ಶಿವರಾತ್ರಿಯ ದಿನ ಅಪ್ಪಿತಪ್ಪಿಯೂ ಈ ಐದು ತಪ್ಪುಗಳನ್ನು ಮಾಡಬಾರದು. Mahashivatri ಹಿಂದೂಗಳಿಗೆ ತುಂಬಾ ಪವಿತ್ರವಾದ ದಿನ. ಇನ್ನು ಈ ದಿನ Shiva Shiva ಎಂದು ಜಪ ಮಾಡಿದರೆ ನಮ್ಮ ಎಲ್ಲಾ ಪಾಪಗಳು ದೂರವಾಗುತ್ತದೆ ಎಂದು ಎಷ್ಟೋ ಜನರು ನಂಬಿದ್ದಾರೆ. ಇನ್ನು ಈ ದಿನ ಜನರು ಶಿವನ ಜಪವನ್ನು ಮಾಡುತ್ತಾ ಶಿವನಿಗೆ ಪೂಜೆಯನ್ನು ಮಾಡುತ್ತಾ ಉಪವಾಸವಿದ್ದು ಶಿವನ ಆರಾಧನೆ ಮಾಡುತ್ತಾರೆ. ಇನ್ನು ಈ ದಿನ ನಾವು ತಿಳಿದೋ ತಿಳಿದೇನೋ ಕೆಲವು ತಪ್ಪುಗಳನ್ನು ಮಾಡುತ್ತೇವೆ. ನಾವು ಹೀಗೆ ಮಾಡುವುದರಿಂದ ಆ ಶಿವನ ಅನುಗ್ರಹ ನಮಗೆ ಸಿಗುವುದಿಲ್ಲ ಮತ್ತು ಇದ್ದಿದ್ದು ನಮ್ಮ ಕೈಯಿಂದ ದೂರವಾಗಬಹುದು. ಹಾಗಾದರೆ ಆ ಐದು ತಪ್ಪುಗಳು ಯಾವುದೆಂದು ತಿಳಿಯೋಣ ಬನ್ನಿ. ಇನ್ನು ಶಿವರಾತ್ರಿಯ ದಿನ ಬೆಳಗ್ಗೆ ಬೇಗ ಎದ್ದು ತಮ್ಮ ಎಲ್ಲಾ ಕೆಲಸಗಳನ್ನು ಮುಗಿಸಿಕೊಂಡು ಪೂಜೆಗೆ ಸಿದ್ಧರಾಗಬೇಕು. ಇನ್ನು ಈ ದಿನ ಪವಿತ್ರವಾದ ದಿನ, ಆದ್ದರಿಂದ ನಾವು ಎಂದಿನಂತೆ ತಡವಾಗಿ ಏಳಬಾರದು. ಬದಲು ಬೇಗನೆ ಎದ್ದು ಸ್ನಾನವನ್ನು ಮಾಡಿ ನಂತರ ಸೂರ್ಯ ನಮಸ್ಕಾರವನ್ನು ಮಾಡಿ ಶಿವನಿಗೆ ಪೂಜೆಯನ್ನು ಮಾಡಬೇಕು. ಇನ್ನು ಸ್ನಾನ ಮಾಡುವಾಗ ಯಾವುದೇ ರೀತಿ ಶಾಂಪೂ ಅಥವಾ ಇತರ ಸಾಬೂನುಗಳನ್ನು ಬಳಸಬಾರದು. ಬದಲಾಗಿ ಬರೀ ತಣ್ಣೀರಿನಿಂದ ಸ್ನಾನವನ್ನು ಮಾಡಬೇಕು. ಈ ದಿನ ಯಾವುದೇ ಕಾರಣಕ್ಕೂ ನಿಮ್ಮ ಕೂದಲನ್ನು ಕತ್ತರಿಸಬಾರದು. ಇನ್ನು ಮನೆಯಲ್ಲಿ ಅಥವಾ ದೇವಸ್ಥಾನದಲ್ಲಿ ಶಿವನಿಗೆ ಅಭಿಷೇಕ ಅಥವಾ ಬಡವರಿಗೆ ದಾನ ಧರ್ಮವನ್ನು ಮಾಡಬೇಕು. ಹೀಗೆ ಮಾಡುವುದರಿಂದ ಶಿವನ ಆಶೀರ್ವಾದ ನಿಮಗೆ ಸಿಗಲಿದೆ. ಇನ್ನು ನೀವು ಶಿವನಿಗೆ ಅಭಿಷೇಕವನ್ನು ಮಾಡುವಾಗ ಬೆವರು ಶಿವನ ಮೇಲೆ ಬೀಳದಂತೆ ಎಚ್ಚರವನ್ನು ವಹಿಸಬೇಕು. ಇನ್ನು ಈ ದಿನ ಅಪ್ಪಿತಪ್ಪಿ ಕೂಡ ಶಿವನಿಗೆ ಕೇದಿಗೆ ಹೂವನ್ನು ಅರ್ಪಿಸಬಾರದು. ಸಾಧ್ಯವಾದರೆ ಶಿವಪುರಾಣವನ್ನು ಕೇಳಿ. ಇನ್ನು ನೀವು ಅಭಿಷೇಕವನ್ನು ಹಾಲು, ಮೊಸರು, ತುಪ್ಪ, ಜೇನುತುಪ್ಪ ಮತ್ತು ಸಕ್ಕರೆ ಈ ಐದು ಪಂಚಾಮೃತವನ್ನು ಸೇರಿಸಿ ಶಿವನಿಗೆ ಅಭಿಷೇಕವನ್ನು ಮಾಡಿದರೆ ನಿಮಗೆ ಶಿವನ ಆಶೀರ್ವಾದ ಸಿಗುತ್ತದೆ. ಇನ್ನು ನೀವು ಶಿವನಿಗೆ ಹಾಲಿನ ಅಭಿಷೇಕ ಮಾಡುವಾಗ ಯಾವುದೇ ಕಾರಣಕ್ಕೂ ಹಾಲಿನ ಪ್ಯಾಕೆಟ್ ಅನ್ನು ಬ್ಲೇಡ್ ಅಥವಾ ಬಾಯಿನಿಂದ ಕಚ್ಚಿ ಕತ್ತರಿಸಬಾರದು. ಪ್ಯಾಕೆಟ್ ಹಾಲನ್ನು ಯಾವುದೇ ಕಾರಣಕ್ಕೂ ನೇರವಾಗಿ ಶಿವನ ತಲೆ ಮೇಲೆ ಸುರಿಯಬಾರದು. ಈ ದಿನ ಓಂ ನಮಃ ಶಿವಾಯ ಎಂದು ದಿನಪೂರ್ತಿ ಜಪವನ್ನು ಮಾಡಿ ಹಾಗೂ ದಾನ ಧರ್ಮವನ್ನು ಮಾಡಿದರೆ ನಿಮಗೆ ಶಿವನ ಆಶೀರ್ವಾದ ಸಿಗುತ್ತದೆ. ನಿಮಗೆ ಈ ಮಾಹಿತಿ ಉಪಯುಕ್ತವೆನಿಸಿದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.